ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ತುಡುಗಿ ಇಂದ್ರಜಿತ್ತು ಯುದ್ಧರಂಗಕ್ಕೆ ಬಂದು ಅಭಿಚಾರಕ ಹೋಮಗಳನ್ನು ಆರಂಭಿಸಿ ರಾಮಾದಿಗಳನ್ನು ಪೀಡಿಸಿದುದು. ಲಕ್ಷ್ಮಣನು ಇಂದ್ರಜಿತ್ತಿನ ಚೇಷ್ಟೆಯನ್ನು ಸಹಿಸಲಾರದೆ ಸರ್ವ ರಾಕ್ಷಸ ವಧಾರ್ಥವಾಗಿ ಬ್ರಹ್ಮಾಸ್ತ್ರವನ್ನು ಉಪಯೋಗಿಸುವುದಕ್ಕೆ ನಿಶ್ಚಯಿಸಿ ಅದಕ್ಕಾಗಿ ರಾಮನ ಅನುಜ್ಞೆಯನ್ನು ಕೇಳಲು ರಾಮನು ಅವನನ್ನು ನಿವಾರಿಸಿದುದು ಎಂಬ ಎಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಮಕರಾಕ್ಷನು ಹತನಾದನೆಂಬ ಸುದ್ದಿಯನ್ನು ಕೇಳಿದೊಡನೆ ರಾವಣನು ಸಹಿಸಲಾರದ ಕೋಪದಿಂದ ಕಟಕಟನೆ ಹಲ್ಲುಗಳನ್ನು ಕಡಿಯುತ್ತಾ ಮುಂದೆ ಮಾಡಬೇಕಾದ ಕಾರ್ಯವೇನೆಂದು ತನ್ನಲ್ಲಿಯೇ ತಾನು ಚಿಂತಿಸುತ್ತಿದ್ದು, ಕೊನೆಗೆ ಮುಂದಿನ ಯುದ್ಧಕ್ಕಾಗಿ ತನ್ನ ಮಗನಾದ ಇಂದ್ರಜಿತ್ತನ್ನು ನಿಯಮಿಸಿ ಅವನನ್ನು ಕರೆದು ಹೇಳುವನು, ಎಲೆ ವೀರನೇ, ಇನ್ನು ಮಹಾವೀರ್ಯಶಾಲಿಗಳಾದ ಆ ರಾಮಲಕ್ಷ್ಮಣರನ್ನು ಕೊಲ್ಲಬೇಕಾದರೆ ನೀನೇ ಹೋಗಬೇಕು. ಮಾಯೆಯಿಂದ ಕಣ್ಮರೆಯಾಗಿ ಯುದ್ಧ ಮಾಡಿದರು, ಇದಿರಾಗಿ ನಿಂತು ಯುದ್ಧ ಮಾಡಿದರೂ ನೀನು ಬಲಾಧಿಕನು. ಯಾವ ಕಾರ್ಯದಲ್ಲಿಯೂ ಎದಿರಿಲ್ಲದ ದೇವೇಂದ್ರನೂ ಕೂಡ ಯುದ್ಧದಲ್ಲಿ ನಿನ್ನಿಂದ ಪರಾಜಿತನಾಗಿರುವನಲ್ಲವೇ? ಇನ್ನು ನೀನು ಕೇವಲ ಮನುಷ್ಯ ಮಾತ್ರರಾದ ಆ ರಾಜಕುಮಾರರನ್ನು ಕಂಡ ಮಾತ್ರಕ್ಕೆ ಕೊಂದು ಬರುವುದರಲ್ಲಿ ಸಂದೇಹವೇನಿದೆ ಎಂದನು. ರಾವಣನ ಬಾಯಿಂದ ಈ ಮಾತುಗಳು ಹೊರಟ ಕೂಡಲೇ ಇಂದ್ರಜಿತ್ತು ತಂದೆಯ ಆಜ್ಞೆಯನ್ನು ಗೌರವಿಸಿ ಆ ಕ್ಷಣವೇ ಅಲ್ಲಿಂದ ಹೊರಟು ಯಜ್ಞಭೂಮಿಗೆ ಬಂದನು. ಅಲ್ಲಿ ಇಂದ್ರಜಿತ್ತು ಹೋಮ ಕಾರ್ಯವನ್ನು ಆರಂಭಿಸುವುದರೊಳಗಾಗಿ ಕೆಲವು ರಾಕ್ಷಸ ಸ್ತ್ರೀಯರು ಆ ಯಜ್ಞದಲ್ಲಿ ಋತ್ವಿಕ್ಕುಗಳು ಧರಿಸುವುದಕ್ಕೆ ಧರಿಸುವುದಕ್ಕಾಗಿ ಕೆಂಪಾದ ಶಿರೋವಸ್ತ್ರಗಳನ್ನು ಹಿಡಿದು ಆತುರದಿಂದ ಬಂದು ಸೇರಿದರು. ಆ ಯಜ್ಞವಿಧಿಗೆ ತಕ್ಕಂತೆ ತೋಮರಗಳನ್ನು ನೊದೆಯ ಹುಲ್ಲುಗಳನ್ನು ಸೇರಿಸಿ ಮಾಡಿದ ಪರಿಸ್ತರಣಗಳು, ತಾರೆಯ ಮರದ ಸಮಿತ್ತುಗಳು, ಋತ್ವಿಕ್ಕುಗಳು ತಲೆಗೆ ಸುತ್ತಿಕೊಳ್ಳುವುದಕ್ಕಾಗಿ ರಕ್ತ ವಸ್ತ್ರಗಳು, ಕರಿ ಕಬ್ಬಿಣದ ಸ್ರುವಗಳು ಇವೇ ಮೊದಲಾದ ಸಮಸ್ತ ಸಾಮಗ್ರಿಗಳು ಸಿದ್ಧವಾದವು. ಆಮೇಲೆ ಇಂದ್ರಜಿತ್ತು ಶಸ್ತ್ರ ಸಹಿತಗಳಾದ ನೊದೆಯ ಹುಲ್ಲುಗಳನ್ನು ಅಗ್ನಿವೇದಿಕೆಯ ನಾಲ್ಕು ಕಡೆಗಳಿಗೂ ಪರಿಸ್ತರಣವಾಗಿ ಮಾಡಿ ಅಗ್ನಿಯಲ್ಲಿ ಹೋಮ ಮಾಡುವುದಕ್ಕಾಗಿ ಜೀವ ಸಹಿತವಾಗಿ ಹಿಡಿದು ತಂದ ಕರಿ ಮೇಕೆಯ ಕೊರಲನ್ನು ಹಿಡಿದನು. ಆಗ ಇಂದ್ರಜಿತ್ತು ಒಂದಾವೃತ್ತಿ ಅಗ್ನಿಯಲ್ಲಿ ಆಹುತಿಯನ್ನು ಮಾಡಿದೊಡನೆ ಆ ಅಗ್ನಿಯು ಹೊಗೆಯಿಲ್ಲದೆ ಜಾಜ್ವಲ್ಯಮಾನವಾಗಿ ಉರಿಯುವುದಕ್ಕೆ ತೊಡಗಿತು. ಈ ಶುಭ ಚಿಹ್ನೆಗಳೆಲ್ಲವೂ ಆ ಇಂದ್ರಜಿತ್ತಿಗೆ ಕಾರ್ಯಸಿದ್ಧಿಯನ್ನು ಸೂಚಿಸುತ್ತಿದ್ದವು. ಅಗ್ನಿಯು ಪುಟ ಹಾಕಿದ ಬಂಗಾರದಂತೆ ಬೆಳಗುತ್ತಾ ಪ್ರತ್ಯಕ್ಷವಾಗಿ ಸುತ್ತುವ ಜಾಲ ಜ್ವಾಲೆಗಳನ್ನು ಕೆದರುತ್ತಿತ್ತು. ಅಗ್ನಿಪುರುಷನು ತಾನಾಗಿಯೇ ಪ್ರತ್ಯಕ್ಷವಾಗಿ ಬಂದು ಹವಿಸ್ಸನ್ನು ಗ್ರಹಿಸಿದನು. ಹೀಗೆ ಇಂದ್ರಜಿತ್ತು ತನ್ನ ಹೋಮ ಕಾರ್ಯವನ್ನು ಮುಗಿಸಿ ಯಜ್ಞ ದೇವತೆಗಳಾದ ದೇವದಾನವ ರಾಕ್ಷಸರಿಗೆ ತೃಪ್ತಿಪಡಿಸಿ, ಅಂದರೆ ತರ್ಪಣವನ್ನು ಮಾಡಿದನು.
ಈ ಹೋಮ ಕಾರ್ಯವನ್ನು ಮುಗಿಸಿದ ಮೇಲೆ ಆತನು ಯಜ್ಞಸಿದ್ಧಿಯಿಂದ ಅಂತರ್ಧಾನ ಶಕ್ತಿಯನ್ನು ಹೊಂದಿದ ತನ್ನ ವಿಜಯ ರಥವನ್ನೇರಿ ಕುಳಿತನು. ನಾಲ್ಕು ಕುದುರೆಗಳನ್ನು ಕಟ್ಟಿ ತೀಕ್ಷ್ಣ ಬಾಣಗಳಿಂದಲೂ ನಾಣೇರಿಸಿದ ದೊಡ್ಡ ಧನುಸ್ಸಿನಿಂದಲೂ ಕೂಡಿದ ಆ ದಿವ್ಯ ರಥವು ಅತ್ಯಂತ ಕಾಂತಿ ವಿಶಿಷ್ಟವಾಗಿ ಜ್ವಲಿಸುತ್ತಿತ್ತು. ಮೇಲೆ ಹೊದ್ದಿಸಿದ ಆ ಸರಿಗೆಯ ಬಟ್ಟೆಯಿಂದಲೂ ಮೃಗಗಳಂತೆಯೂ ಚಂದ್ರನಂತೆಯೂ ಅರ್ಧಚಂದ್ರನಂತೆಯೂ ಆಕಾರವುಳ್ಳ ಪ್ರತಿಮೆಗಳಿಂದಲೂ ಅಲಂಕೃತವಾದ ಆ ರಥವು ತನ್ನ ಕಾಂತಿಯಿಂದ ಉರಿಯುವಂತೆ ಕಾಣಿಸುತ್ತಿತ್ತು. ಅದರ ನಡುವೆ ಹೂಡಿದ ಇಂದ್ರಜಿತ್ತಿನ ಧ್ವಜವು ದೊಡ್ಡ ದೊಡ್ಡ ಬಂಗಾರದ ಕಟ್ಟುಗಳಿಂದಲೂ ವೈಡೂರ್ಯ ರಚನೆಗಳಿಂದಲೂ ಶೋಭಿತವಾಗಿ ಉರಿಯುವ ಬೆಂಕಿಯಂತೆ ಪ್ರಕಾಶಿಸುತ್ತಿತ್ತು. ಹೀಗೆ ಮಹಾಬಲಾಢ್ಯನಾದ ಆ ಇಂದ್ರಜಿತ್ತು ಸೂರ್ಯ ಸಮಾನವಾದ ಆ ರಥದಿಂದಲೂ ಅಮೋಘವಾದ ಬ್ರಹ್ಮಾಸ್ತ್ರದಿಂದಲೂ ಸುರಕ್ಷಿತನಾಗಿ ಎಂಥವರಿಗೂ ಎದುರಿಸಲು ಸಾಧ್ಯವಾದ ದಿವ್ಯ ತೇಜಸ್ಸಿನಿಂದ ಬೆಳಗುತ್ತಿದ್ದನು. ಯುದ್ಧದಲ್ಲಿ ಯಾವಾಗಲೂ ಜಯಶೀಲನಾದ ಆ ರಾವಣ ಪುತ್ರನು ನಿರತಿ ದೇವತಾತ್ಮಕಗಳಾದ ಮಂತ್ರಗಳಿಂದ ಹೋಮಕಾರ್ಯವನ್ನು ಮುಗಿಸಿ ಅಂತರ್ಧಾನ ಶಕ್ತಿಯನ್ನು ಪಡೆದು ಲಂಕೆಯಿಂದ ಹೊರಟು ಬರುತ್ತಾ, ಇದು ಈಗಲೇ ನಾನು ಯುದ್ಧರಂಗಕ್ಕೆ ಹೋಗಿ ತಾಪಸರಾಗಿ ಕಾಡಿನಲ್ಲಿ ತಿರುಗುತ್ತಿರುವ ಆ ರಾಮಲಕ್ಷ್ಮಣರನ್ನು ಕೊಂದು ಲೋಕದಲ್ಲಿ ಕಪಿಗಳ ಹುಟ್ಟೆ ಇಲ್ಲದಂತೆ ಮಾಡುವೆನು. ನನ್ನ ತಂದೆಗೆ ಎಂದಿಗೂ ಕಾಣದ ಪರಮ ಸಂತೋಷವನ್ನು ಉಂಟು ಮಾಡುವೆನು ಎಂದು ಇದ್ದಕ್ಕಿದ್ದ ಹಾಗೆ ತಾನು ಕಣ್ಮರೆಯಾದನು. ಕ್ರೂರ ಸ್ವಭಾವವುಳ್ಳ ಆ ಇಂದ್ರಜಿತ್ತು ರಾವಣನಿಂದ ಪ್ರೇರಿತನಾಗಿ ಕೋಪದಿಂದ ಹೊರಟು ಮೇಲಾದ ಧನುರ್ಬಾಣಗಳ ಸನ್ನಾಹದೊಡನೆ ಯುದ್ಧರಂಗವನ್ನು ಕುರಿತು ಬಂದನು. ರಣರಂಗವನ್ನು ಸಮೀಪಿಸಿದೊಡನೆ ಅಲ್ಲಿ ಉಬ್ಬಿದ ಹೆಗಲುಳ್ಳವರಾಗಿ ಮೂರು ಹೆಡೆಯ ಸರ್ಪಗಳಂತೆ ವಾನರ ಸೇನೆಯ ನಡುವೆ ನಿಂತು ರಾಕ್ಷಸರ ಮೇಲೆ ಬಾಣವರ್ಷಗಳನ್ನು ಕರೆಯುತ್ತಿದ್ದ ಮಹಾವೀರ್ಯವುಳ್ಳ ರಾಮಲಕ್ಷ್ಮಣರಿಬ್ಬರನ್ನು ಕಂಡನು. ಈ ಶುಭ ಲಕ್ಷಣಗಳಿಂದ ಅವರೇ ರಾಮಲಕ್ಷ್ಮಣರೆಂಬುದನ್ನು ತಿಳಿದು ತನ್ನ ಬಿಲ್ಲಿಗೆ ನಾಣೇರಿಸಿ ಮೇಘವು ಮಳೆಯನ್ನು ಕರೆಯುವಂತೆ ಆಕಾಶದ ಬಾಣವ ಆಕಾಶದಿಂದ ಬಾಣವರ್ಷಗಳನ್ನು ಕರೆಯಲಾರಂಭಿಸಿದನು. ರಾಮ ಲಕ್ಷ್ಮಣರ ಕಣ್ಣಿಗೆ ಕಾಣಿಸದಂತೆಯೇ ರಥಾರೂಢನಾಗಿ ಅಂತರಿಕ್ಷದಲ್ಲಿ ಸಂಚರಿಸುತ್ತಾ ಅವರ ಮೇಲೆ ತೀಕ್ಷ್ಣ ಬಾಣಗಳನ್ನು ಬಿಡುತ್ತಿದ್ದನು. ಹೀಗೆ ಅಂತರಿಕ್ಷದಿಂದ ಎಡಬಿಡದೆ ತಮ್ಮ ಮೇಲೆ ಬಾಣಗಳು ಬೀಳುವುದನ್ನು ನೋಡಿ ರಾಮ ಲಕ್ಷ್ಮಣರಿಬ್ಬರೂ ಬಿಲ್ಲಿನಲ್ಲಿ ಬಾಣಗಳನ್ನು ಸಂಧಾನ ಮಾಡಿ ತಮ್ಮ ದಿವ್ಯಾಸ್ತ್ರ ವಿದ್ಯೆಯನ್ನು ತೋರಿಸುವುದಕ್ಕೆ ತೊಡಗಿದರು. ಮಹಾಬಲಾಢ್ಯರಾದ ಆ ರಾಜಕುಮಾರರಿಬ್ಬರು ತಮ್ಮ ಬಾಣಗಳಿಂದ ಅಂತರಿಕ್ಷವನ್ನೆಲ್ಲ ಎಡಬಿಡದೆ ಮುಚ್ಚುತ್ತಾ ಬಂದರು. ಆದರೇನು, ಸೂರ್ಯ ಸಮಾನಗಳಾದ ಇವರ ದಿವ್ಯಾಸ್ತ್ರವಾಗಲಿ ಇವರ ಬಾಣಗಳಾಗಲಿ ಇಂದ್ರಜಿತ್ತಿನ ಮೈಗೆ ಸೋಕಲೇ ಇಲ್ಲ. ಇಷ್ಟರಲ್ಲಿ ಜಯಲಕ್ಷ್ಮಿ ವಿಶಿಷ್ಟನಾದ ಆ ಇಂದ್ರಜಿತ್ತು ತನ್ನ ಮಾಯೆಯಿಂದ ಒಂದು ದೊಡ್ಡ ಹೊಗೆಯನ್ನು ಹೊರಡಿಸಿ ಮೊದಲೇ ಮಂಜು ಮುಚ್ಚಿ ಕತ್ತಲೆ ಕವಿದಂತಿದ್ದ ದಿಕ್ಕುಗಳಿಗೆ ಕತ್ತಲೆಯನ್ನು ಉಂಟು ಮಾಡಿದನು.
ಇದಲ್ಲದೆ ಆ ರಾಕ್ಷಸನು ಅಂತರಿಕ್ಷದಲ್ಲಿ ಸುತ್ತಿ ಸುತ್ತಿ ಬಾಣಗಳನ್ನು ವರ್ಷಿಸುತ್ತಿದ್ದರೂ ಅವನು ನಾಣನ್ನೆಳೆಯುವ ಧ್ವನಿಯಾಗಲಿ, ಅವನ ರಥಚಕ್ರದ ಧ್ವನಿಯಾಗಲಿ ಯಾರ ಕಿವಿಗೂ ಕೇಳಿಸಲಿಲ್ಲ. ಅವನ ರೂಪವು ಮೊದಲೇ ಕಣ್ಣಿಗೆ ಗೋಚರಿಸದು. ಕತ್ತಲೆಯೊಂದು ಮಾತ್ರವೇ ಸಮಸ್ತ ದಿಕ್ಕುಗಳನ್ನು ವ್ಯಾಪಿಸಿತ್ತು. ಈ ಗಾಢಾಂಧಕಾರದಲ್ಲಿ ಮಹಾಬಾಹುವಾದ ಆ ಇಂದ್ರಜಿತ್ತು ಮೇಘವು ದೊಡ್ಡ ಮಳೆಯನ್ನು ಕರೆಯುವಂತೆ ನಾರಾಚಗಳನ್ನು, ಅಂದರೆ ಮೊನೆ ಬಾಣಗಳನ್ನು, ಅಡ್ಡಲಗಿನ ಬಾಣಗಳನ್ನು ಎಡಬಿಡದೆ ವರ್ಷಿಸುತ್ತಿದ್ದನು. ಮತ್ತು ಅವನು ವರಬಲದಿಂದ ಉಂಟಾದ ತನ್ನ ಹೆಮ್ಮೆಗೂ ತನ್ನ ಕೋಪಕ್ಕೂ ಅನುಗುಣವಾಗಿ ರಾಮನ ಸರ್ವಾವಯವಗಳಲ್ಲಿಯೂ ಬಾಣಗಳನ್ನು ನಾಟುತ್ತಿದ್ದನು. ಪುರುಷ ಸಿಂಹರಾದ ರಾಮ ಲಕ್ಷ್ಮಣರಿಬ್ಬರೂ ವರ್ಷಧಾರೆಯಿಂದ ಮುಚ್ಚಲ್ಪಟ್ಟ ಪರ್ವತಗಳಂತೆ ಬಾಣ ಪರಂಪರೆಗಳಿಂದ ಮುಚ್ಚಲ್ಪಡುತ್ತಿದ್ದರು. ಸ್ವಲ್ಪ ಮಾತ್ರವೂ ಚಲಿಸದೆ ಸುವರ್ಣ ಪುಂಖಗಳುಳ್ಳ ತಮ್ಮ ತೀಕ್ಷ್ಣ ಬಾಣಗಳನ್ನು ಇಂದ್ರಜಿತ್ತಿನ ಕಡೆಗೆ ಪ್ರಯೋಗಿಸುತ್ತಿದ್ದರು. ಹದ್ದಿನ ಗರಿಗಳುಳ್ಳ ಆ ಬಾಣಗಳು ಹಕ್ಕಿಗಳಂತೆ ವೇಗದಿಂದ ಆಕಾಶದ ಕಡೆಗೆ ಹಾರಿ ಇಂದ್ರಜಿತ್ತಿಗೆ ತಾಗಿ ಅವನ ಮರ್ಮಗಳನ್ನು ಭೇದಿಸಿ ರಕ್ತ ದಿಗ್ಧಗಳಾಗಿ ಕೆಳಗೆ ಬೀಳುತ್ತಿದ್ದವು. ಪುರುಷೋತ್ತಮರಾದ ರಾಮಲಕ್ಷ್ಮಣರಿಬ್ಬರು ಇಂದ್ರಜಿತ್ತಿನ ಬಾಣಗಳಿಂದ ಬಹಳವಾಗಿ ಪೀಡಿತರಾಗಿದ್ದರು. ತಮ್ಮಿಂದ ಸಾಧ್ಯವಾದಷ್ಟು ಪ್ರಯತ್ನಿಸಿ ಆ ಬಾಣಗಳನ್ನು ತಮ್ಮ ಬಾಣ ಸಮೂಹಗಳಿಂದ ಖಂಡಿಸುತ್ತಾ ಬಂದರು. ಮತ್ತು ಆಗ ಇಂದ್ರಜಿತ್ತು ತಮ್ಮ ಕಣ್ಣಿಗೆ ಗೋಚರಿಸದೆ ಮರೆಯ ಮಾಯೆಯಿಂದ ಮರೆಯಾಗಿದ್ದು ಬಾಣಗಳನ್ನು ಪ್ರಯೋಗಿಸುತ್ತಿದ್ದರು. ಅವನ ಬಾಣಗಳು ಯಾವ ಕಡೆಯಿಂದ ಬರುವವು ಎಂಬುದನ್ನು ನೋಡಿ ಆ ದಿಕ್ಕಿಗೆ ಗುರಿ ಹಿಡಿದು ತಮ್ಮ ಉತ್ತಮಾಸ್ತ್ರಗಳನ್ನು ಪ್ರಯೋಗಿಸುತ್ತಾ ಬಂದರು. ಇಂದ್ರಜಿತ್ತು ಬಾಣಪ್ರಯೋಗದಲ್ಲಿ ಬಹಳ ಚಾತುರ್ಯವುಳ್ಳ ಅತಿರಥನಾದುದರಿಂದ ನಿಂತ ಕಡೆಯಲ್ಲಿ ನಿಲ್ಲದೆ ರಥ ಸಹಿತನಾಗಿ ನಾನಾ ದಿಕ್ಕುಗಳಿಗೆ ಸುತ್ತಿ ಇದಿರು ಬಾಣಗಳಿಗೆ ಸಿಕ್ಕದೆ ತಾನು ಮಾತ್ರ ರಾಮಲಕ್ಷ್ಮಣರ ಮೇಲೆ ತೀಕ್ಷ್ಣ ಬಾಣಗಳನ್ನು ಪ್ರಯೋಗಿಸುತ್ತಲೇ ಇದ್ದನು. ಹೀಗೆ ಇಂದ್ರಜಿತ್ತು ಸುನಿರ್ಮಿತಗಳಾದ ಮತ್ತು ಸುವರ್ಣ ಪುಂಖಗಳುಳ್ಳ ಬಾಣಗಳನ್ನು ಎಡಬಿಡದೆ ಪ್ರಯೋಗಿಸಿ ರಾಮ ಲಕ್ಷ್ಮಣರ ಸಮಸ್ತ ಅವಯವಗಳನ್ನು ಭೇದಿಸುತ್ತಾ ಬಂದನು. ಅವರಿಬ್ಬರ ದೇಹವು ರಕ್ತಮಯವಾಯಿತು. ಇಬ್ಬರು ಪುಷ್ಪಿಸಿದ ಮುತ್ತುಗದ ಮರಗಳಂತೆ ಕಾಣುತ್ತಿದ್ದರು. ಮೇಘಗಳು ಆಕಾಶವನ್ನು ಮರೆಸಿದಾಗ ಸೂರ್ಯನ ಗತಿ ಚೇಷ್ಟಾದಿಗಳೊಂದು ಬೇರೆಯವರಿಗೆ ಹೇಗೆ ತಿಳಿಯವೋ ಹಾಗೆ ಮಾಯೆಯಿಂದ ಕಣ್ಮರೆಯಾಗಿದ್ದ ಆ ಇಂದ್ರಜಿತ್ತಿನ ಗತಿಯಾಗಲಿ, ಅವನ ರೂಪವಾಗಲಿ, ಅವನ ಧನುಸ್ಸಾಗಲಿ, ಅವನ ಬಾಣಗಳಾಗಲಿ ಯಾರೊಬ್ಬರಿಗೂ ತಿಳಿಯಲಿಲ್ಲ. ಅವನ ಬಾಣಗತಿಗೆ ಸಿಕ್ಕಿ ಸತ್ತ ವಾನರ ಸೈನಿಕರು ಮಾತ್ರ ಆ ಯುದ್ಧಭೂಮಿಯಲ್ಲಿ ತಂಡ ತಂಡವಾಗಿ ಬೀಳುತ್ತಿದ್ದರು. ಇದನ್ನು ನೋಡಿ ಲಕ್ಷ್ಮಣನಿಗೆ ತಡೆಯಲಾರದ ಕೋಪ ಕೋಪಾವೇಶ ಉಂಟಾಯಿತು. ಹೀಗೆ ಕ್ರುದ್ಧನಾದ ಲಕ್ಷ್ಮಣನು ರಾಮನನ್ನು ನೋಡಿ, ಅಣ್ಣ, ಇನ್ನು ನಾವು ಉದಾಸೀನರಾಗಿರಬಾರದು. ಈಗಲೇ ನಾನು ಸರ್ವ ರಾಕ್ಷಸ ವಧಕ್ಕಾಗಿ ಸಂಕಲ್ಪಿಸಿ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿ ಬಿಡುವೆನು ಎಂದನು. ಆಗ ರಾಮನು ಲಕ್ಷ್ಮಣನನ್ನು ಕುರಿತು, ವತ್ಸ ಲಕ್ಷ್ಮಣ, ಅದು ಸರಿಯಲ್ಲ. ಇವನೊಬ್ಬನಿಗಾಗಿ ರಾಕ್ಷಸರೆಲ್ಲರನ್ನೂ ಕೊಲ್ಲಬೇಕೆಂದೆಣಿಸುವುದು ಸರ್ವಥಾ ಯುಕ್ತವಲ್ಲ. ಕಾಳಗಕ್ಕೆ ಬಾರದವನನ್ನಾಗಲಿ, ಭಯದಿಂದ ಕಣ್ಮರೆಯಾಗಿದ್ದವನನ್ನಾಗಲಿ, ಭಯದಿಂದ ಓಡಿದವನನ್ನಾಗಲಿ, ಎಚ್ಚರ ತಪ್ಪಿದವನನ್ನಾಗಲಿ ನಿಷ್ಕಾರಣವಾಗಿ ಕೊಲ್ಲುವುದು ನಮಗೆ ಯುಕ್ತವಲ್ಲ. ವತ್ಸ ಲಕ್ಷ್ಮಣ, ಈ ನೀನು ಮಹಾಬಲಾಢ್ಯನಾದುದರಿಂದ ಈ ಇಂದ್ರಜಿತ್ತನ್ನು ನಿನಗೆ ಕೊಲ್ಲುವುದೇನು ಅಸಾಧ್ಯ ಕಾರ್ಯವಲ್ಲ. ಆದುದರಿಂದ ಮೊದಲು ನಾವು ಆ ಇಂದ್ರಜಿತ್ತನ್ನೇ ಕೊಲ್ಲುವುದಕ್ಕೆ ಪ್ರಯತ್ನವನ್ನು ಮಾಡಬೇಕು. ಕ್ರೂರ ಸರ್ಪಗಳಂತೆ ಮಹಾವೇಗವುಳ್ಳ ನಮ್ಮ ದಿವ್ಯಾಸ್ತ್ರಗಳನ್ನು ಪ್ರಯೋಗಿಸುವೆವು. ಈ ಕ್ಷುದ್ರ ರಾಕ್ಷಸನು ತನ್ನ ಮಾಯಾಬಲದಿಂದ ನಮ್ಮ ಕಣ್ಣಿಗೆ ಬೀಳದೆ ರಥ ಸಹಿತನಾಗಿ ಅಂತರಿಕ್ಷದಲ್ಲಿ ಸುತ್ತುತ್ತಿದ್ದರು. ನಮ್ಮ ವಾನರರು ಹೇಗಾದರೂ ಅವನನ್ನು ಕಂಡುಹಿಡಿದು ಬಲಾತ್ಕಾರದಿಂದ ಹಿಡಿದು ಕೊಲ್ಲದೆ ಬಿಡರು. ಈ ರಾಕ್ಷಸನು ತನ್ನ ಮಾಯಾಬಲದಿಂದ ಭೂವಿವರವನ್ನು ಪ್ರವೇಶಿಸಿದರು, ಸ್ವರ್ಗದಲ್ಲಿ ಸೇರಿದರು, ಪಾತಾಳದಲ್ಲಿ ಮರೆಸಿಕೊಂಡರು, ಆಕಾಶಕ್ಕೆ ಹಾರಿದರು, ಬೇರೆ ಯಾವ ವಿಧದಿಂದ ತಲೆ ತಪ್ಪಿಸಿಕೊಂಡರು ನಮ್ಮ ದಿವ್ಯಾಸ್ತ್ರಗಳಿಂದ ದಗ್ಧನಾಗಿ ಸತ್ತು ಬೀಳುವುದರಲ್ಲಿ ಸಂದೇಹವಿಲ್ಲ ಎಂದನು. ಮಹಾತ್ಮನಾಗಿಯೂ ಧೀಮಂತನಾಗಿಯೂ ಇರುವ ರಾಮನು ಹೀಗೆ ಲಕ್ಷ್ಮಣನಿಗೆ ಕೋಪ ಸಮಾಧಾನವನ್ನು ಮಾಡಿ ಕ್ರೂರ ಕರ್ಮಿಯಾದ ಆ ಇಂದ್ರಜಿತ್ತನ್ನು ಕೊಲ್ಲುವುದಕ್ಕೆ ಉಪಾಯವೇನೆಂದು ತನ್ನಲ್ಲಿ ತಾನು ಚಿಂತಿಸುತ್ತಿದ್ದನು. ಇಲ್ಲಿಗೆ ಎಂಬತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.